ಸ್ನೇಹಿತರೆ ನಮಸ್ಕಾರ, ನಾನು ಹನುಮೇಗೌಡ. ದೇಶದಲ್ಲಿ ಸಂಘ ಸಂಘ ಪರಿವಾರ, R S S, B J P, A B V P ಇತ್ಯಾದಿ ಸಂಘ ಪರಿವಾರದವರು ಇಲ್ಲಿಯವರೆಗೆ ಎಲ್ಲಾ ಕಡೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕಾದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಮೇಲೆ ಮುಗಿ ಬೀಳ್ತಾ ಇದ್ರು, ಕಾಂಗ್ರೆಸ್ಸಿನ ಮೇಲೆ ಕೆಸರು ಎರಚುತ್ತಾ ಇದ್ರು. ಕಾಂಗ್ರೆಸ್ ಅಂದ್ರೆ ಅದೊಂದು ಪರಿವಾರದ ಸಂಸ್ಥೆ, ವಂಶೋದ್ಧಾರದ ರಾಜಕೀಯ ಪಕ್ಷ. ಕೇವಲ ಅವರ ಕುಟುಂಬಕ್ಕೋಸ್ಕರ ಹಣ ಆಸ್ತಿಯನ್ನ ಮಾಡ್ಕೊಳ್ಳಿಕ್ಕೆ ಹೊರಟಂತಹ ಏಕಮಾತ್ರ ಪಕ್ಷ. ಅವರೊಂದು ಪಕ್ಷ ಅಲ್ಲ, ಅದೊಂದು ಲೂಟಿಕೋರರ ಪಕ್ಷ. ಅದೊಂದು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಲ್ಲ, ಬಡವರ ಉದ್ಧಾರಕ್ಕೆ ಮಾಡದಂತಹ ಪಕ್ಷ ಅಲ್ಲ. ಈ ಅರವತ್ತೈದು ವರ್ಷಗಳು ಈ ದೇಶವನ್ನ ಲೂಟಿ ಮಾಡಿದ್ದೇ ಕಾಂಗ್ರೆಸ್ನ ದೊಡ್ಡ ಕೆಲಸ. ಅವರಿಂದ ಈ ದೇಶಕ್ಕೆ ಯಾವುದೇ ಕೊಡುಗೆ ಇಲ್ಲ ಅಂತ ಅನೇಕರು ಹೇಳ್ತಾ ಇದ್ರು. ಅದರಲ್ಲೂ ಹೆಚ್ಚಾಗಿ ಮೋದಿ ಹೇಳಿದ್ದನ್ನ ನಾವು ಕೇಳಿದ್ದೇವೆ. ಇಂತಹ ನೂರಾರು ಭಾಷಣಗಳು ಮತ್ತೆ ಸಂಘ ಬಿಜೆಪಿಯ ಪ್ರಮುಖರು ಮಾಡಿರುವಂತಹ ಸಾವಿರಾರು ಈ ತರ ಭಾಷಣಗಳನ್ನ ನಾವು ಕೇಳಿದೀವಿ. ಆದ್ರೆ ವಿಚಿತ್ರ ಏನು ಅಂತ ಹೇಳಿದ್ರೆ, ಇವತ್ತಿನ ವಿಚಿತ್ರ ಏನು ಅಂತ ಹೇಳಿದ್ರೆ, ಮೋಹನ್ ಭಾಗವತ್ರವರು ಇವತ್ತೊಂದು ಭಾಷಣ ಮಾಡ್ತಾ ಹೇಳಿದರೆ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನಿಂದ ಈ ದೇಶದ ಉದ್ಧಾರ ಆಗಿದೆ, ಕಾಂಗ್ರೆಸ್ಸಿನ ವ್ಯಕ್ತಿಗಳು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವ ಬಲಿದಾನ ಮಾಡಿ ಈ ದೇಶದ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಅದರ ಪರಿಣಾಮವಾಗಿ ಇವತ್ತು ದೇಶ ಒಂದು ಒಳ್ಳೆಯ ಹಂತಕ್ಕೆ ಬಂದಿದೆ. ದೇ ಜಗತ್ತಿನ ಎದುರು ಭಾರತ ಅಂತ ಹೇಳಿ ನಾವು ತಲೆ ಎತ್ತಿ ನಿಲ್ಲುವಂತ ಸ್ಥಿತಿಯಲ್ಲಿ ಇವತ್ತು ಇದೇವೆ ಅನ್ನುವಂಥ ಮಾತುಗಳನ್ನ ಮೋಹನ್ ಭಾಗವತರು ಹೇಳ್ತಾ ಇದ್ದಾರೆ. ಒಂದು ಕಡೆ ಮೋದಿ ತದ್ವಿರುದ್ಧವಾಗಿ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಮೋಹನ್ ಭಾಗವತರು ಕಾಂಗ್ರೆಸ್ ಅನ್ನ ಹೊಗಳ್ತಾ ಇದ್ದಾರೆ. ಅಂದ್ರೆ ಮೋದಿ ಕಾಂಗ್ರೆಸ್ ಅನ್ನ ತೆಗಳ್ತಾ ಇದ್ದಾರೆ, ಮೋಹನ್ ಭಾಗವತರು ಕಾಂಗ್ರೆಸ್ ಅನ್ನ ಹೊಗಳ್ತಾ ಇದ್ದಾರೆ. ಏನಿದು ವಿಚಿತ್ರ? ಇದಕ್ಕೆ ಇನ್ನೂ ಒಂದು ಘಟನೆ ಇದೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾ ಅವರು ಒಂದು ಮಾತನ್ನು ಹೇಳಿದ್ದಾರೆ, ನಾವಿವತ್ತು ಬಿಜೆಪಿ ಸಬಲವಾಗಿದ್ದೀವಿ, ಬೆಳೆದಿದ್ದೀವಿ, ನಮ್ಮ ಕಾರ್ಯಗಳನ್ನ ನಾವೇ ಮಾಡ್ಕೊಳ್ಳೋಷ್ಟು ಒಂದು ಸಾಮರ್ಥ್ಯ ನಮಗಿದೆ, ಹಾಗಾಗಿ ಆರ್ ಎಸ್ ಎಸ್ ನವರ ಅವಶ್ಯಕತೆ ನಮಗೆ ಇಲ್ಲ. ಆರ್ ಎಸ್ ಎಸ್ ಒಂದು ಧಾರ್ಮಿಕ ಒಂದು ಸಾಂಸ್ಕೃತಿಕ ಚಟುವಟಿಕೆ, ಅವರ ಕೆಲಸ ಕಾರ್ಯಗಳ ಬೇರೆ, ನಮ್ಮದು ರಾಜಕೀಯ ಕೆಲಸ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಅಂದರೆ ನಾನು ನನ್ನ ಪುಸ್ತಕದಲ್ಲೂ ಬರೆದಿದ್ದೀನಿ, ಅನೇಕ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಇದ್ದೆ, ಬಳಸಿ ಬಿಸಾಕುವಂತಹ ಒಂದು ನೀಚ ಕೃತ್ಯ ಅಥವಾ ನೀಚ ಕೆಲಸ, ನೀಚ ಬುದ್ಧಿ ಆರ್ ಎಸ್ ಎಸ್ ನವರದು ಅಂತ. ಅದೇ ರೀತಿಯಲ್ಲಿ ಇವತ್ತು ಬಿಜೆಪಿ ಬೆಳೆದ ನಂತರ ಅವರು ಆರ್ ಎಸ್ ಎಸ್ ಅನ್ನ ಒದ್ದಿದ್ದಾರೆ. ಮಾಡಿ ಅಟ್ಟಿ ಮಾಡಿ ಮಹಡಿ ಹತ್ತಿದ ನಂತರ ಮೆಟ್ಲನ್ನು ಒದ್ ಒದೆಯುವ ರೀತಿಯಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನ ಒದ್ದಿದ್ದಾರೆ, ಒದಿತಾ ಇದ್ದಾರೆ.
ಅಂದರೆ ಇದು ಏನು ಸೂಚಿಸ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಆರ್ ಎಸ್ ಎಸ್ ಹೇಳುತ್ತೆ ನಾವು ವ್ಯಕ್ತಿ ಪೂಜಕರಲ್ಲ, ತತ್ವ ಪೂಜಕರು, ವ್ಯಕ್ತಿ ನಿಷ್ಠರಲ್ಲ, ತತ್ವನಿಷ್ಠರು ಅಂತ ಹೇಳಿ. ಆದರೆ ಇದೇ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಆರ್ ಎಸ್ ಎಸ್ ನಲ್ಲಿ ಹೇಳ್ತಾ ಇದ್ವಿ, ಏನಪ್ಪಾ ಅಂತ ಹೇಳಿದ್ರೆ ಭಗವದ್ಧ್ವಜವೇ ನಮ್ಮ ಗುರು, ಭಗವದ್ಧ್ವಜವೇ ನಮಗೆ ಆರಾಧ್ಯ ದೈವ ಅಂತ ಹೇಳ್ತಾ ಇದ್ವಿ. ಇದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಪರಮ ಪೂಜ್ಯ ಅನ್ನಂತ ಶಬ್ದವನ್ನ ಬಳಕೆ ಮಾಡಿ ಸರಸಂಘ ಚಾಲರನ್ನ ಅತ್ಯಂತ ಗೌರವದಿಂದ, ಅಂದ್ರೆ ಪರಮ ಪೂಜ್ಯ ಅಂದ್ರೆ ಪೂಜ್ಯರು ಅಂದ್ರೆ ಆರಾಧನೆ, ಆರಾಧನೆ ಇದರ ಅರ್ಥ ವೈ ವ್ಯಕ್ತಿಯ ಒಂದು ವ್ಯಕ್ತಿ ಪೂಜೆ, ವ್ಯಕ್ತಿಯ ಆರಾಧನೆ. ಇದು ಆರ್ ಎಸ್ ಎಸ್ ನಲ್ಲಿ ಒಂದು ರೀತಿಯ ದ್ವಂದ್ವ ನಿಲುವಿದೆ. ಇದನ್ನ ಪ್ರಶ್ನೆ ಮಾಡುವ ಸ್ಥಿತಿಯಲ್ಲಿ ಇವತ್ತು ಆರ್ ಎಸ್ ಎಸ್ ನ ಯಾವುದೇ ವ್ಯಕ್ತಿಗಳು ಇಲ್ಲ. ಆದರೆ ಹೇಳೋದು ಮಾತ್ರ ನಾವು ತತ್ವನಿಷ್ಠರು ಅಂತ ಹೇಳಿ, ಆಚರಣೆಯಲ್ಲಿ ಅದು ವ್ಯಕ್ತಿ ಪೂಜಕರು ಆಗಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಬಿಜೆಪಿಯಲ್ಲಿ ಎಲ್ಲೋ ಒಂದ್ ಕಡೆ ವ್ಯಕ್ತಿ ಪೂಜೆ ಪ್ರಾರಂಭ ಆಗಿದೆ. ಆ ವ್ಯಕ್ತಿ ಪೂಜೆಯ ಮುಂದುವರೆದ ಭಾಗವೇ ಇವತ್ತು ಮೋದಿ, ಆ ಮೋದಿ ಮೋದಿ ಅನ್ನುವಂಥ ಘೋಷಣೆಗಳು. ಆ ವ್ಯಕ್ತಿ ಪೂಜೆಯ ಹಿನ್ನೆಲೆಯಲ್ಲಿ ಅದು ಮುಂದುವರೆದ ಭಾಗ ಯಾವುದು ಅಂತ ಹೇಳಿದ್ರೆ ಅದೇ ಸರ್ವಾಧಿಕಾರ. ಆ ಸರ್ವಾಧಿಕಾರ ಇವತ್ತು ಬಿಜೆಪಿಯಲ್ಲಿ ಬಂದು ಕೂತ್ಕೊಳ್ತಾ ಇದೆ. ವ್ಯಕ್ತಿಯ ಆರಾಧನೆ, ವ್ಯಕ್ತಿ ಪೂಜೆ ಬಂದು ನಿಲ್ಲುತ್ತಾ ಇದೆ. ಆ ಸಂಕೇತವಾಗಿ ಒಂದು ಕಡೆ ಬಿಜೆಪಿಯ ಸರ್ವಾಧಿಕಾರ, ಮತ್ತೊಂದು ಕಡೆ ಆರ್ ಎಸ್ ಎಸ್ ನ ತತ್ವನಿಷ್ಠೆ, ವಿಚಾರದ ವೈಚಾರಿಕ ನಿಷ್ಠೆ ಅನ್ನುವಂಥ ಈ ಎರಡು ವಿಚಾರಗಳ ಒಂದು ಹೋರಾಟದ ಪರಿಸ್ಥಿತಿ ಇವತ್ತು ಬೀದಿಗೆ ಬಂದು ನಿಂತಿದೆಯಾ ಅನ್ನುವಂಥದ್ದು ಇವತ್ತು ಕಂಡು ಬರ್ತಾ ಇದೆ. ಮೋದಿ ಸರ್ವಾಧಿಕಾರಕ್ಕೆ ಹೊರಟಿದ್ದಾರೆ. ಆರ್ ಎಸ್ ಎಸ್ ತನ್ನ ಹಿಡಿತದಲ್ಲಿ ಬಿಜೆಪಿ ಇರಬೇಕು ಅನ್ನುವಂಥ ದಿಕ್ಕಿನಲ್ಲಿದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸಂಘರ್ಷ ಬಂದು ನಿಂತಿರುವ ಕಾಲಘಟ್ಟ ಇದೆ. ಹಾಗಾಗಿ ಸಂಘದವರು ಕಾಂಗ್ರೆಸ್ ಅನ್ನ ಹೊಗಳ್ತಾ ಇದ್ದಾರೆ, ಬಿಜೆಪಿಯವರು ಕಾಂಗ್ರೆಸ್ ಅನ್ನ ತೆಗಳ್ತಾ ಈ ದೇಶವನ್ನ ಹಾಳು ಮಾಡದಂತವರು ಕಾಂಗ್ರೆಸ್ನವರು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಯಾವುದು ಸತ್ಯ? ಇನ್ನು ಇದರ ಚರ್ಚೆ ಮುಂದುವರೆದ ಭಾಗಗಳು ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗಿದೆ. ಅಲ್ಲಿವರೆಗೂ ನಾವು ಮತ್ತಷ್ಟು ಆ ದಿಕ್ಕಿನಲ್ಲಿ ವಿಚಾರ ಮಾಡ್ತಾ ಇರೋಣ.